ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಜಿಲ್ಲೆಯಲ್ಲಿ ಸೇನಾ ವಾಹನವು ಕಂದಕಕ್ಕೆ ಉರುಳಿ ತೀವ್ರ ಗಾಯಗೊಂಡು ಹುತಾತ್ಮರಾದ ಸೈನಿಕ ಪಿಪಿ ದಿವಿನ್ ಅವರ ಅಂತ್ಯಕ್ರಿಯೆ ಹುಟ್ಟೂರಾದ ಕೊಡಗು ಜಿಲ್ಲೆಯ ಆಲೂರು ಸಿದ್ದಾಪುರ ಬಳಿಯ ಮಾಲಂಬಿ ಗ್ರಾಮದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬುಧವಾರ ನೆರವೇರಿತು. ಸಾಂಪ್ರದಾಯಿಕ ವಿಧಿವಿಧಾನಗಳ ನಂತರ ಮಾಲಂಬಿಯ ಜಮೀನಿನಲ್ಲಿ ಅಗ್ನಿಸ್ಪರ್ಶ ಮಾಡುವುದರೊಂದಿಗೆ ದಿವಿನ್ ಪಂಚಭೂತಗಳಲ್ಲಿ ಲೀನವಾದರು. ಇದಕ್ಕೂ ಮೊದಲು ಮೇಜರ್ ನಿಖಿಲ್ ಹಾಗೂ ಸುಬೇದಾರ್ ಮಹೇಶ್ ಜಾಧವ್ ಅವರ ನೇತೃತ್ವದಲ್ಲಿ ಆಗಮಿಸಿದ್ದ ಭಾರತೀಯ ಸೇನಾ ತಂಡ ಹಾಗೂ ಪೊಲೀಸರು ಕುಶಾಲತೋಪು ಸಿಡಿಸಿ ಅಂತಿಮ ಗೌರವ ಸಲ್ಲಿಸಿದ್ರು. ಮಂಗಳವಾರ ರಾತ್ರಿ ಬೆಂಗಳೂರಿನಿಂದ ಪಾರ್ಥಿವ ಶರೀರವನ್ನು ಸೇನಾ ವಾಹನದ ಮೂಲಕ ಕುಶಾಲನಗರಕ್ಕೆ ತರಲಾಗಿತ್ತು. ಬುಧವಾರ ಬೆಳಿಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೆ ಕುಶಾಲನಗರದ ಸರಕಾರಿ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಜಿಲ್ಲಾ ಮತ್ತು ತಾಲೂಕು ಆಡಳಿತ ವ್ಯವಸ್ಥೆ ಮಾಡಿತ್ತು. ಈ ಸಂದರ್ಭ ಜಿಲ್ಲಾಧಿಕಾರಿ ವೆಂಕಟರಾಜ, ಉಪವಿಭಾಗಾಧಿಕಾರಿ ವಿನಾಯಕ್ ನರ್ವಾಡೆ, ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕುಶಾಲನಗರ ಪುರಸಭೆ ಅಧ್ಯಕ್ಷರಾದ ಜಯಲಕ್ಷ್ಮಿ, ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾದ ವಿಪಿ ಶಶಿಧರ್ ಮತ್ತಿತರ ಪ್ರಮುಖರು ದಿವಿನ್ ಪಾರ್ಥಿವ ಶರೀರಕ್ಕೆ ಪುಷ್ಪಗುಚ್ಛವಿಟ್ಟು ಗೌರವ ನಮನ ಸಲ್ಲಿಸಿದ್ರು. ಬಳಿಕ ದಿವಿನ್ ಅವರ ಪಾರ್ಥಿವ ಶರೀರವನ್ನು ಸೇನಾ ವಾಹನದಲ್ಲಿ ಕುಶಾಲನಗರದ ಪ್ರಮುಖ ಬೀದಿಯಿಂದ ಮೆರವಣಿಗೆ ಹೊರಟು ಕೂಡಿಗೆ ಹೆಬ್ಬಾಲೆ ಮಾರ್ಗ ಹುಟ್ಟೂರಾದ ಆಲೂರು ಸಿದ್ದಾಪುರ ಸರಕಾರಿ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಮಾಜಿ ಶಾಸಕ ಕೆಜಿ ಬೋಪಯ್ಯ, ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಎಂಪಿ ಅಪ್ಪಚ್ಚು ರಂಜನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ K Ramarajan, probationary S P Benaka Prasad, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ, ತಹಶೀಲ್ದಾರ್ ಶ್ರೀಧರ್, ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವಜಿ, ಪ್ರಮುಖರಾದ ಎಚ್ ಎಸ್ ಚಂದ್ರಮೌಳಿ ಮತ್ತಿತರರು ಅಂತಿಮ ನಮನವನ್ನು ಸಲ್ಲಿಸಿದರು. ಹುತಾತ್ಮ ದಿವಿನ್ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ವೀಕ್ಷಣೆಗೆ ಆಲೂರು ಸಿದ್ದಾಪುರದ ಶಾಲಾ ಆವರಣದಲ್ಲಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು ಸಿದ್ಧತೆಯನ್ನ ಮಾಡಿಸಿದ್ರು. ನಂತರ ನೇರವಾಗಿ ಮಾಲಂಬಿಯ ಮನೆಗೆ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಯಿತು. ಹುತಾತ್ಮ ಯೋಧ ದಿವಿನ್ ಅವರ ತಾಯಿ ಜಲಜಾಕ್ಷಿ ಅವರು ಅಂತಿಮ ನಮನ ಸಲ್ಲಿಸುವ ಸಂದರ್ಭ ಬಂಧು ಬಳಗದವರು ಜೋರಾಗಿ ಅಳುತ್ತಾ ಕಣ್ಣೀರಿಟ್ಟ ಹೃದಯ ವಿದ್ರಾವಕ ದೃಶ್ಯ ಮನಕಲಕುವಂತಿತ್ತು. ಸಾಂಪ್ರದಾಯಿಕ ವಿಧಿವಿಧಾನಗಳಿಂದ ಹುತಾತ್ಮ ಯೋಧ ದಿವಿನ್ ಕುಟುಂಬದ ಸಂಬಂಧಿ ಚಿರಾಗ್ ನೆರವೇರಿಸಿದ್ರು.
ನೀರು ನಿಲ್ಲಕ್ಕೆ ಯಾವ ಸಣ್ಣ ಬೊಕ್ಕೆ.
ಅಲ್ಲೇ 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 ಚಲೋ ಆಗೆ ಆಗೆ ಆಗೆ. ಅವರೇನಾ ಇಲ್ಲಿ ನೋಡ ಇದೆ.
ಮಂಜ.
ಬಂದಿರಲ್ವಾ? ಕ್ಯೂವಲ್ಲಿದ್ದೀರಾ? ಬರಲ್ಲ, ಲಾರಿ ಹತ್ರ ಬಂದ್ರೆ ಆಯ್ತು, ಲಾರಿ.
ಇಲ್ಲ, ಹೋಗೋದಿಲ್ಲ, ಕೈ ಕಾಲೆಲ್ಲ ಮುರ್ಕೊಂಬಿಟ್ಟಲ್ಲಪ್ಪ. ನಂಗೆ ಅದೇ ಹೊಟ್ಟೆ ನಂಗೆ ಅವನ ಅವನಿಗೆ ನನ್ನೇ ಇದ್ದಿದ್ದು ಅಂಥದ್ರಲ್ಲೂ ನನ್ನ ಬಿಟ್ಟು ಹೋಗ್ಬಿಟ್ಟ. ದೇಶದ ಇಷ್ಟು ಜನ ಸಂಪಾದನೆ ಮಾಡಿದ್ನಲ್ಲ, ಅದೇ ಒಂದು ಖುಷಿ ಅಷ್ಟೇ. ಇನ್ನೇನು ಖುಷಿ ಅಂತ ಯಾವ ಹಂಚ್ಕೋಬೇಕು. ಇಪ್ಪತ್ತೆರಡಕ್ಕೆ ಮದುವೆ ಇತ್ತು ಅವನದು. ಎಷ್ಟು ಖುಷಿಯಲ್ಲಿದ್ದ, ಅಮ್ಮ ಅದು ಬಟ್ಟೆ ಬೇಕು, ಈ ಬಟ್ಟೆ ಬೇಕು, ಬಟ್ಟೆ ಮೇಲೆ ಅಯ್ಯೋ ಕಂದ, ಜನ ಸಂಪಾದನೆ ಒಂದು ಮಾಡಿ ಹೋದಲ್ಲಪ್ಪ. ನಾ ಎಷ್ಟು ಮಾಡಿದ್ರು ನನಗೆ ಯಾರಿಲ್ಲಲ್ಲ, ನಂಗೆ ಯಾರು ಇಲ್ಲದಂಗೆ ಆಗ್ಬಿಟ್ರಲ್ಲ ಅಂತ. ಹ್ಮ್ ಸರಿ, ದೇಶ ಸೇವೆ ಮಾಡಿ ಜನ ಸಂಪಾದನೆ ಮಾಡಿದ್ದಾನೆ. ಹೋಗ್ಬೇಕು ಅಂತ ಅವನು ಚಿಕ್ಕದ್ರಿಂದನೂ ಆಸೆ ಇತ್ತು. ನಾಲ್ಕು ಐದು ಕ್ಲಾಸ್ ಇರೋತ್ತಿಗೆ ನಂಗೆ ಆರ್ಮಿಗೆ ಹೋಗ್ಬೇಕು, ಆರ್ಮಿಗೆ ಹೋಗ್ಬೇಕು ಅಂತ ಟಿ ವಿಲಿ ನೋಡಿದ್ರು ಅದನ್ನೇ ನೋಡೋದು. ಆರ್ಮಿ ಕೆಲಸ ನಿಂತಲೇ ಅವನ ಇಷ್ಟ, ಆ ಇಷ್ಟ ಪ್ರಕಾರ ಅವನಿಗೆ ಕೆಲಸ ಸಿಕ್ತು. ಆದ್ರೆ ಇನ್ನೇನು ಮಾಡೋದು, ಹಿಂಗೆ ಉಳಿಸ್ಕೊಳಕ್ಕಾಗಿಲ್ಲ. ಅವ್ನು ತುಂಬಾನೇ ಇಷ್ಟ. ಇದೇ ಗ್ರೌಂಡಲ್ಲಿ ಬೆಳಗ್ಗೆ ಎದ್ದು ಡೈಲಿ ಬರ್ತಿದ್ದ ಓಡೋಕ್ಕೆ. ಒಂದು ಐದು ಆರನೇ ಕ್ಲಾಸಲ್ಲಿ ಇದ್ದಾಗ ಈ ಡ ಇದೇ ಗ್ರೌಂಡಿಗೆ ಡೈ ಬೆಳಗ್ಗೆ ಐದು ಗಂಟೆಗೆ ಎದ್ದು ಓಡಿ ಬರ್ತಾ ಇದ್ದ. ನಾನಂತ ಬೈಯೋದು, ಆನೆ ಉಂಟು ಹೋಗ್ಬೇಡ ಅಂತ. ಆನೆ ಇಲ್ಲ ಏನಿಲ್ಲ, ನಿಂಗೇನು ಗೊತ್ತ ಅಂದ್ಕೊಂಡು ಓಡಿ ಬರ್ತಾ ಇದ್ದ.
ಇನ್ನೊಂದ್ಸತಿಗೆ ನಮಗೂ ಮನ ಮನಸ್ಸಿಗೆ ತುಂಬ ದುಃಖ ಆಗುತ್ತೆ. ಯಾಕೆಂದರೆ ಒಂದು ಚಿಕ್ಕ ಇದರಲ್ಲಿ ಅವರ ಪ್ರಾಯದಲ್ಲಿ ಅವರು ಇವತ್ತು ವೀರ ಮರಣವನ್ನು ಹೊಂದಿದ್ದಾರೆ. ಇದೇ ನೆಕ್ಸ್ಟು ಫೆಬ್ರವರಿ ಇಪ್ಪತ್ತೈದಕ್ಕೆ ಅವರ ಮದುವೆ ಫಿಕ್ಸ್ ಆಗಿತ್ತು. ಎಲ್ಲದನ್ನು ನಾವು ನಾವು ನೆನ್ಸತ್ತಿಗೆ ವಿಧಿ ಯಾಕೆ ಈ ರೀತಿ ನಮಗೆ ಒಂದು ಇದು ಕೊಡ್ತಾರೆ ತನಗೆ ಅಂತ ಒಂದು ಬೇಜಾರು ದುಃಖದ ಮಾತೆ ಇದು. ನಮ್ಮ ಹೆಸರು ವಾಸು ಅಂತ. ನಾನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಕುಶಾಲನಗರದ ತಾಲೂಕು ಸಂಚಾಲಕನಾಗಿ ಸೇವೆ.
ಇದೇ ಈಗ ಅಕಾಲಿಕ ಮರಣ ಹೊಂದಿದಂಥ ಯೋಧ ದಿವಿನ್ ಪಳಂಗೋಟು ಅವರ ಚಿಕ್ಕಮ್ಮ ನಾನು. ಅವರ ಅಪ್ಪನ ತಮ್ಮನ ಹೆಂಡತಿ, ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವನ ಮರಣ ಆಕ್ಸಿಡೆಂಟ್ ಆದಾಗ ತಕ್ಷಣ ಸುದ್ದಿ ನಾವು ಬೆಂಗಳೂರಿನಲ್ಲಿದ್ವಿ. ನಾವು ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಸತ್ಯ ಸಂಗತಿ, ಅವನ ಮದುವೆಗೆ ಅಂತೇಳಿ ಶಾಪಿಂಗ್ ಮಾಡ್ತಾ ಇದ್ವಿ. ದಿಢೀರನೆ ಊರಿಂದ ಕರೆ ಬಂತು. ಕರೆ ಬಂದ ತಕ್ಷಣ ನಾವು ಅಲ್ಲಿಂದನೇ ಆಘಾತಗೊಳಗಾಗಿ ನಾವೆಲ್ಲ ಕುಟುಂಬದವರೆಲ್ಲ ವಾಪಸ್ ಹಿಂದೆ ಬಂದ್ವಿ. ಬಂದು ಆಗಾಗ ಅಲ್ಲಿ ಪ್ರಶಾಂತ್ ಅನ್ನೋರ ಜೊತೆ ಸಂಪರ್ಕದ ಸಂಪರ್ಕದಲ್ಲಿ ನನ್ನ ಮಗಳು ಇದ್ಲು. ಹಾಗೆ ಅರ್ಧ ಅರ್ಧ ಗಂಟೆಗೂ ನಾವು ದೂರವಾಣಿ ಸಂಪರ್ಕದಲ್ಲಿ ಇದ್ಕೊಂಡು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ನಮ್ಮೆಲ್ಲರ ಒಂದು ಆಸೆ ಇದ್ದಿದ್ದಷ್ಟೇ, ಮರಳಿ ಬರದ ಊರಿಗೆ ಅವನು ತೆರಳು ಬಿಡ್ತಾನೆ ಅಂತ ಒಂದು ಒಂದು ಭಯದಿಂದ ಅವನು ಚೇತರಿಕೆಯಾಗಿ ಎಲ್ಲರ ಹಾರೈಕೆಯಿಂದ ಖಂಡಿತವಾಗ್ಲೂ ಅವನು ದೇಶ ಸೇವೆ ಮಾಡಿಕೊಂಡಂಥ ಯೋಧ, ಖಂಡಿತವಾಗ್ಲೂ ಅವನು ಹಿಂದಿರುಗಿ ಬರ್ತಾನೆ ಅಂತ ಆಶಾಭಾವನೆಯಲ್ಲಿ ನಾವೆಲ್ಲ ಕುಟುಂಬದವರು ಇದ್ವಿ. ಆದರೂ ಕೂಡ ಅವನು ಚಿಕ್ಕ ವಯಸ್ಸಿನಲ್ಲಿ ಅವನು ಹದಿನೆಂಟು ವರ್ಷದಲ್ಲಿ ಅವನು ಸೇನೆಗೆ ಸೇರಿದ ಹುಡುಗ. ಅಲ್ಲಿ ಕರ್ತವ್ಯದಲ್ಲೂ ಕೂಡ ನಿಷ್ಠೆ ನಿಷ್ಠೆಯಿಂದ ಅವನು ಕರ್ತವ್ಯ ಮಾಡಿ ಊರಿಗೆ ಬಂದರೂ ಕೂಡ ಅವನು ಒಂದು ಸಮಯವನ್ನು ಒಂದು ನಿಮಿಷನೂ ಕೂಡ ಹಾಳು ಮಾಡ್ತಾ ಇರಲಿಲ್ಲ ಅಂತ ಹುಡುಗ ಅವನು. ಒಬ್ರು.